ಎಲ್ರಿಗೂ ನಮಸ್ಕಾರ. ಏನು ಈ ದಿನ ನಾವು ಅನಂತ ವಿಶ್ವಮ್ ಪ್ರಾಪರ್ಟೀಸ್ ಅಂತ ಒಂದು ಚಿಕ್ಕದ ಒಂದು ರಿಯಲ್ ಎಸ್ಟೇಟ್ ಆಫೀಸನ್ನು, ಕಚೇರಿಯನ್ನು ಓಪನ್ ಮಾಡಿದ್ದೀವಿ. ಇದಕ್ಕೆ ಉದ್ಘಾಟನೆಗೆ ಮುಖ್ಯ ಅತಿಥಿಗಳಾಗಿ ನಾನು ನಮ್ಮ ಯೋಧರಾದ ಮೇಜರ್ ಗಣಪತಿ ಹೆಗ್ಡೆ ಸರ್ ಬಂದಿದ್ದು ತುಂಬ ತುಂಬ ಅದೃಷ್ಟವಾಗಿ ಭಾವಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮೇಡಮ್ ಸನಾತನ ಧರ್ಮದ ಬಗ್ಗೆ ಅವೇರ್ನೆಸ್ ಮೂಡಿಸ್ತಿರುವಂಥ, ದೇಶದಲ್ಲಿ ಎಲ್ಲ ಕಡೆ ಅವೇರ್ನೆಸ್ ಮೂಡಿಸ್ತಿರುವಂತಹ, ಮೋಟಿವೇಶನ್ ಮಾಡ್ತಿರುವಂತಹ ಅನಿತಾ ಮೇಡಮ್ ಅವ್ರು ಬಂದಿದ್ದಾರೆ. ಆ ಮೇಡಮ್ ಕೂಡ ನಾನು ಅದು ಬಂದಿದ್ದಕ್ಕೆ ತುಂಬ ಅದೃಷ್ಟವಂತ ಭಾವಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸರ್ ಕೂಡ ಬಂದಿದ್ದಾರೆ, ಮೇಡಮ್ ಅವರ ಹಸ್ಬೆಂಡು, ಮತ್ತು ಅವರು ಕೂಡ ಸರ್ ನಿಜವಾಗ್ಲೂ ಧನ್ಯವಾದಗಳು ಸರ್ ಇವೆಲ್ಲ ಬಂದಿದ್ದಕ್ಕೆ. ಇದೇ ರೀತಿ ನಮಗೆ ಯಾವತ್ತು ಬೆಂಬಲವಾಗಿ ನಿಂತಂಥ ನಮ್ಮ ಎ.ಎಸ್. ರಾಜಣ್ಣ ಮತ್ತು ಈಶ್ವರಪ್ಪಣ್ಣ ಅವ್ರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಪ್ರತಿಯೊಂದು ನಾವು ಏನೇ ಮಾಡಿದ್ರು ಕೂಡ ನನಗೆ ಬಲವಾಗಿ ಸಾಥ್ ಕೊಟ್ಕೊಂಡು ಸಪೋರ್ಟ್ ಕೊಟ್ಕೊಂಡು ಬಂದಿದ್ದಾರೆ. ಅವರು ಕೂಡ ಅವ್ರನ್ನ ಪಡೆದಿರೋದು ನಮ್ಮ ಅದೃಷ್ಟ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಮುಖ್ಯವಾಗಿ ನಮ್ಮ ಟೀಮ್ ಯೋಧ ನಮನ, ನಮ್ಮ ಟೀಮ್ ಯೋಧ ನಮನ ಏನಿದೆಯಲ್ಲ, ಯೋಧರು ಒಂದು ಟೀಮ್ ಇದು. ಅಂದರೆ ಯೋಧರ ಬಗ್ಗೆ ರಜದಿಂದ ಬಂದಾಗ, ರಜದಿಂದ ಹೋದಾಗ, ರಿಟೈರ್ಡ್ ಆದಾಗ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಮನಸಾವಾಚ ಕರ್ಮನ ಅಂತ ನಿಸ್ವಾರ್ಥದಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಇಡೀ ಒಂದು 100 ಜನ ಇದೀವಿ ನಮ್ಮ ಟೀಮೆಲ್ಲ. ಒಬ್ಬೊಬ್ಬರು ಕೂಡ ನಾನೊಬ್ಬ ಅಂತಲ್ಲ, ನನಗಿಂತ 2-3 ಪಟ್ಟು ಅವರೆಲ್ಲ ಕೂಡ ಟೀಮ್ ಯೋಧ ನಮ್ಮನ್ನು ಬೆಳೆಸ್ಕೊಂಡ್ ಬರ್ತಿದ್ದಾರೆ. ಬಟ್ ನಾನು ಬೆಳಕಿಗೆ ಬಂದು ಮಾತಾಡ್ತಾ ಇದ್ದೀನಿ. ಅವರು ನನ್ನ ಹಿಂದೆ ಇದ್ದು ಸಪೋರ್ಟ್ ಮಾಡಿಕೊಂಡು ಮಾರ್ಗದರ್ಶನ ಕೊಟ್ಕೊಂಡು ನನಗೆ ಟೀಮ್ನ ಬೆಳೆಸೋದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿ ಮುಖ್ಯವಾಗಿ ಟೀಮ್ ಬೆಳೆಯೋದಕ್ಕೆ ತುಂಬ ಸಪೋರ್ಟ್, ತುಂಬ ಮಾರ್ಗದರ್ಶಕರು ಅವರಿಂದನೇ ಟೀಮ್ ಸ್ಟಾರ್ಟ್ ಆಗಿದ್ದು ನಮ್ಮ ಜಯರಾಮ್ ಸರ್ ಅವರು. ಈಗ ಯಾಕಂತಂದರೆ ಜಯರಾಮ್ ಸರ್ ಅಂತವರು ಈ ಥರ ಯಲಹಂಕ ಭಾಗದಲ್ಲೆಲ್ಲ ಪ್ರತಿಯೊಂದು ಕಡೆನೂ ಇದ್ದಿದ್ರೆ ಇಂಥ ಟೀಮ್ ಇನ್ನೂ ಹಲವಾರು ಬೆಳೆಯೋಕ್ಕೆ ಚಾನ್ಸ್ ಇದೆ. ಅಂಥವ್ರು ಎಲ್ಲ ಕಡೆನೂ ಇರಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಅಂತ ರಿಟೈರ್ಡ್ ಆದಮೇಲೆ ಕೂಡ ಸಮಾಜಮುಖಿ ಕೆಲಸಗಳಲ್ಲಿ ತೊಡಸ್ಕೊಂಡು ನಮ್ಮಂಥವ್ರಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಕೊಂಡು ಸ್ಫೂರ್ತಿ ತುಂಬ್ತಾ ಇದ್ದಾರೆ. ನಮ್ಮ ಜಯರಾಮ್ ಸರ್ ಅವ್ರಿಗೆ ನಿಜವಾಗ್ಲೂ ಅವ್ರನ್ನ ಪಡೆದಿದ್ದು ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ. ತುಂಬ ಧನ್ಯವಾದಗಳು ಸರ್ ನಿಮಗೆ. ಅದೇ ರೀತಿ ನಮಗೆ ಇಲ್ಲಿ ಸುಮಾರು ಮುಖಂಡರಿದ್ದಾರೆ. ಅವರು ಒಂದೊಂದು ಹೆಸರು ಹೇಳಿದ್ರು ಕೂಡ ಶೌರ್ಯದ ಪ್ರತಾಪ ಅಂತ ಅನಿಸ್ತದೆ. ಅಂಥ ವ್ಯಕ್ತಿಗಳು ನನ್ನ ಜೊತೇಲಿ ಇದ್ದಾರೆ. ಅದೇ ರೀತಿ ನನ್ನ ಜೊತೇಲಿ ನಮ್ಮ ಬಾಮೈದ ಅಮರೇಶ್ವರ್ ವರ್ಮ, ಆಮೇಲೆ ನಮ್ಮ ತಮ್ಮ ದೇವರಾಜ್, ಇವರಿಬ್ಬರು ಕೂಡ ಒಳ್ಳೆ ಸಪೋರ್ಟು, ಒಳ್ಳೆ ಸಾಥು. ಹೆಸರು ಇಡೋದು ಕೂಡ ನಾವೆಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡಿ ಒಳ್ಳೆ ಹೆಸರು ಇಟ್ಟಿದ್ದೀವಿ. ಯಾಕಂದರೆ ಸುಮಾರು ಜನಕ್ಕೆ ಅನಂತ ವಿಶ್ವಮ್ ಪ್ರಾಪರ್ಟೀಸ್ ಏನು ಅನಂತ ವಿಶ್ವಮ್ ಅಂತ ಇಟ್ಟಿದ್ದಾರೆ ಅಂತ. ಯಾಕಂತಂದರೆ ಅನಂತ ಅಂದರೆ ಎಂಡಿಲ್ಲ ಅನ್ನೋದು, ವಿಶ್ವಮ್ ಅಂತಂದರೆ ನಮ್ಮ ವಿಶ್ವ ಏನು ಇಡೀ ನಮ್ಮ ವಿಶ್ವನೇ ಅದೇ ಎಂಡಿಲ್ಲ ಅನ್ನೋದು, ಭೂಮಿ ಅಂದರೆ ಎಂಡಿಲ್ಲ ಭೂಮಿಗೆ ಅನ್ನೋ ರೀತಿಯಲ್ಲಿ ನಾವು ಅನಂತ ವಿಶ್ವಮ್ ಪ್ರಾಪರ್ಟೀಸ್ ಅಂತಂದರೆ ನಿಮಗೆ ಗೊತ್ತಿದೆ ಒಂದು ಜಾಗ ಅನ್ನೋದನ್ನು. ಆ ರೀತಿ ನಾವು ಒಂದು ಹೆಸರನ್ನು ಇಟ್ಟಿದ್ದೀವಿ. ಈ ಒಂದು ಯಾಕಂತಂದ್ರೆ ಈ ಒಂದು ಬಿಸ್ನೆಸ್ ಮಾಡೋದಕ್ಕೆ ಏನಕ್ಕೆ ಇಲ್ದಿದ್ವಿ ಅಂದರೆ ನಾವು ಸಮಾಜಮುಖಿ ಕೆಲಸಗಳಲ್ಲಿ ತೊಡಸ್ಕೊಂಡಕ್ಕೆ ಹೋದಾಗ ತಿಂಗ್ಳಿಗೆ ಸಂಬಳ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಸಮಯ ಕೊಡೋಕ್ಕಾಗಲ್ಲ. ಅಲ್ಲೊಂದು 8 ಅವರು 12 ಅವರ್ ಕೆಲಸ ಮಾಡಬೇಕಾಗ್ತದೆ. ಆ ಬರೋ ಸಂಬಳ ಅದಕ್ಕೆ ಇದಕ್ಕೆ ಸರಿ ಹೋಗ್ತದೆ, ಸುಮಾರು ಕಷ್ಟಕ್ಕೆ ಸಾಕಾಗಲ್ಲ. ಅದಕ್ಕಾಗಿ ಸ್ವಂತ ಇವತ್ತಿಂದಲ್ಲ, ಸುಮಾರು ವರ್ಷಗಳಿಂದ ನಾನು ಸ್ವಂತ ವೃತ್ತಿಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ಕೂಡ ಅನಂತ ವಿಶ್ವ ಪ್ರಾಪರ್ಟೀಸಿಂದ ರಿಯಲ್ ಎಸ್ಟೇಟ್ ಏನು ಮಾಡ್ತಾಯಿದ್ದೀವಲ್ಲ, ಇದರಿಂದ ಸಮಾಜಕ್ಕೆ ಏನೋ ಒಂದು ಒಳ್ಳೇದು ಮಾಡಬೇಕನ್ನೋ ಉದ್ದೇಶದಿಂದನೇ ನಾವು ಈ ಸಂಸ್ಥೆಯನ್ನು ಇಟ್ಟಿರೋದು. 100ಕ್ಕೆ 100%.